ಅದಲ್ಲ, ನಮ್ಮೊಟ್ಟಿಗಿರುವವರು, ನಮ್ಮಲ್ಲಿ ಮಾತಾಡುವವರು ಅವರು ದೊಡ್ಡವರೇ, ಅವರೊಟ್ಟಿಗೆ ಸೇರಿ ನಾವು ದೊಡ್ಡವರು ಅಂತ ಹೇಳುವವರು ನಾವು.
ಅದು ಬೇಡಪ್ಪ. ಹಾ ಹಾ, ಒಳ್ಳೇದು ಒಳ್ಳೇದು, ಅಂತಹ ಗುಣ ಒಳ್ಳೆಯದು.
ಆದ್ರೆ ಒಂದು ಮಾತು ಬೇಕದು
ಆದ್ರೆ ನೀನು ಸಣ್ಣದು ಮಾಡಿದರೂ ಈಚೆಯವರು ಸಣ್ಣವರು ಆಗುವವರಲ್ಲ ಎನ್ನುವುದು ನೆನಪಿರ್ಬೇಕು.
ಆಗುತ್ತಾರೆ ಎನ್ನುವಂತಹ ವಿಶ್ವಾಸವೂ ನಮಗಿಲ್ಲ, ಆಗಬೇಕು ಅಂತ ಆಗ್ರಹವೂ ಇಲ್ಲ ನಮಗೆ.
ಸರಿಯಪ್ಪ, ಬಿಡು.
ಒಟ್ಟಿನಲ್ಲಿ ವಿಷಯ ಇಬ್ಬರಿಗೂ ಅರ್ಥ ಆದ್ರೆ ಸಾಕು.
ಹಾ, ಸಾಕು.
ಈಗ ನೀನು
ಇಬ್ಬರಿಗೆ ಮಾತ್ರ ಅಲ್ಲ, ನಮ್ಮಿಬ್ಬರಿಗಿಂತಲೂ ಸಭೆಯವರಿಗೆ ಅರ್ಥ ಆಗಬೇಕು.
ಅವರಿಗೂ ಅರ್ಥ ಆಗಬೇಕು, ಕೇಳಿಸಿಕೊಳ್ಳುವ ನಿನಗೂ ಅರ್ಥ ಆಗಬೇಕು, ನೀನು ಹೇಳುವುದು ನನಗೂ ಅರ್ಥ ಆಗಬೇಕು.
ಹೌದು. ನಾನೇ ಓಹೋ, ಸಾಧಾರಣ ನೀನು ಮಾತಾಡಿದ್ದು ಅರ್ಥ ಆದೀತು ನನಗೆ.
ಹಾಗಾದ್ರೆ ನೀನು ನನಗೆ ಅರ್ಥ ಆಗದೇ ಇದ್ದದ್ದನ್ನೇ ಮಾತಾಡ್ತೀಯಾ?
ಹೇಳಿದ್ದೇನ ನಾನು?
ಮತ್ತೆ ಸಾಧಾರಣ
ಅರ್ಥ ಎಲ್ಲವರಿಗೂ ಆಗಬೇಕು, ಇಬ್ಬರದ್ದಾಗಬೇಕು ಅಂತಲೇ ಹೇಳಿದ್ದು ನಾನು.
ನೋಡು, ಆ ವ್ಯಂಗ್ಯ ಬೇಡ.
ನೋಡು, ಆ ವಿಪರೀತಕ್ಕೆ ಹೋಗಬೇಡ. ಯಾವುದು ನೀನು ಮಾತಾಡಿದ್ದು
ಅದು ನೀನು ಮಾತಾಡುದು ನನಗೆ ಅರ್ಥ ಆಗುತ್ತದೆ ಸಾಮಾನ್ಯ ಅಂತ ಹೇಳಿದ್ರೆ ನೀನು ಮಾತಾಡಿದ್ದು ನನಗೆ ಅರ್ಥ ಆಗುವುದಿಲ್ಲ ಅಂತಲೋ, ಅಲ್ಲ ನನಗೆ ಅರ್ಥ ಆಗಬಾರ್ದು ಅಂತ ನೀನು ಮಾತಾಡುದಾ?
ಅಂತ ನಾನು ಹಾಗೆ ಹೇಳಿದ್ದೇನಾ?
ಹೇಳಬೇಕು ಅಂತ ಇಲ್ಲ, ಮತ್ತಿನ ವಾಕ್ಯಕ್ಕೆ ನನಗೆ ಅರ್ಥ ಸಿಗ್ತದೆ.
ಸಾಧಾರಣ ನೀನು ಮಾತಾಡಿದ್ದು ಅರ್ಥ ಆಗುತ್ತದೆ, ಆದ್ರಿಂದ ಮಾತಾಡು ಅಂತ ಹೇಳಿದ್ದು.
ಹಾ ಸರಿ.
ಹಾ.